ಹಾಯ್, ಹಲೋ, ನಮಸ್ತೆ. ನಾನು Geetha sakkarayapatna. ಇವತ್ತು ಒಂದು ಸ್ನ್ಯಾಕ್ಸ್ ಮಾಡೋಣ ಅಂದ್ಕೊಂಡಿದ್ದೀನಿ. ಮಕ್ಕಳು ಬಂದ ತಕ್ಷಣ, ಸ್ಕೂಲಿಂದ ಬಂದ ತಕ್ಷಣ ಏನಾದರೂ ಮಾಡ್ಕೊಡಮ್ಮ ಅಂತ ಕೇಳ್ತಾರೆ. ಹಾಗೆ ನನ್ನ ಮಗ ಸಹ ಕೇಳಿದೆ ಇವತ್ತು. ಹಾಗಾಗಿ ಏನು ಮಾಡೋದು ಅಂತ ಬಂದೆ. ಕಿಚನ್ಗೆ ಬಂದು ನೋಡಿದ್ರೆ ಬ್ರೆಡ್ ಇತ್ತು ಸ್ವಲ್ಪ ತಂದಿದ್ದು. ಒಂದು ಪೌಂಡ್ ತಂದಿದ್ರೆ ಒಂದು ಸ್ವಲ್ಪ ಅರ್ಧ ಪೌಂಡ್ ಬ್ರೆಡ್ ಇತ್ತು. ಹಾಗಾಗಿ ಬ್ರೆಡ್ ಯೂಸ್ ಮಾಡ್ಕೊಂಡು ಇವತ್ತೊಂದು ಸ್ನ್ಯಾಕ್ಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ, ಮಕ್ಕಳು ದೊಡ್ಡವರು ಇಷ್ಟಪಟ್ಟು ತಿನ್ನುವಂಥದ್ದು, ತುಂಬ ರುಚಿಕರವಾಗಿರುತ್ತೆ. ಇದನ್ನು ಪೌಂಡ್ ಬ್ರೆಡ್ಡಲ್ಲಾದರೂ ಮಾಡ್ಕೋಬೋದು, ಇಲ್ಲ ಬನ್ಸ್ ಬರುತ್ತಲ್ಲ ಅದರಲ್ಲಾದರೂ ಮಾಡ್ಕೋಬೋದು. ನಾನಲ್ಲಿ ಪೌಂಡ್ ಬ್ರೆಡ್ ಇತ್ತಲ್ಲ, ಹಾಗಾಗಿ ಯೂಸ್ ಮಾಡಿಕೊಂಡು ಒಂದು ಪ್ಯಾನ್ ಇಟ್ಕೊಂಡು ಸ್ವಲ್ಪ ತುಪ್ಪ ಹಾಕ್ಕೊಂಡು ಎರಡು ಕಡೆಯೂ ಬ್ರೆಡ್ನ ರೋಸ್ಟ್ ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ಚೆನ್ನಾಗಿ ರೋಸ್ಟ್ ಮಾಡ್ಕೊಂಡಷ್ಟು ಚೆನ್ನಾಗಿರತ್ತೆ ಟೇಸ್ಟು. ಹಾಗಾಗಿ ಬ್ರೆಡ್ನ ರೋಸ್ಟ್ ಮಾಡ್ಕೊಳ್ಳಿ. ಇಲ್ಲಿ ನಾನು ಹಾಲು ಪೌಡರ್ನ ತೋರಿಸಿದ್ನಲ್ಲ, ಹಾಲು ಪೌಡರ್ನು ಅಷ್ಟೇ ಹಾಲು ಪೌಡರ್ ತೊಗೊತಾ ಇದ್ದೀನಿ. ಇಲ್ಲಿ ಬಿಸಿ ನೀರು ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಹಾಲನ್ನ ನಾನು ರೆಡಿ ಮಾಡ್ಕೊಳ್ತೀನಿ ಹಾಲು ಪೌಡರಿಂದ. ಇಲ್ಲ ಹಾಲು ಪೌಡರ್ ಇಲ್ಲ ಅಂತಂದ ಪಕ್ಷದಲ್ಲಿ ನೀವು ಹಾಲನ್ನಾರು ಮಾಮೂಲಿ ಹಾಲಾದರೂ ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ಹಾಲು ಪೌಡರ್ ಇರೋದ್ರಿಂದ ಹಾಲು ಪೌಡರ್ನ ಯೂಸ್ ಮಾಡಿಕೊಂಡು ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಮಿಲ್ಕ್ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನನಗೆ ಇಲ್ಲಿ ನೋಡಿ ಹಾಲು ರೆಡಿ ಆಗೋಯ್ತು. ನಾನು ಇಲ್ಲಿ ಏನು ಬ್ರೆಡ್ನ ರೋಸ್ಟ್ ಮಾಡಿಟ್ಟಿದ್ದೆ ಅದೇ ತವಕ್ಕೆನೆ, ಅದರಲ್ಲೇ ತುಪ್ಪದ ಇದೆಲ್ಲ ಇರುತ್ತಲ್ಲ ಅದೇ ತವಕ್ಕೆ ನಾನು ಇಲ್ಲಿ ಹಾಲು ರೆಡಿ ಮಾಡಿಟ್ಟಿದ್ದಂತನ ಹಾಲನ್ನ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಹಾಲನ್ನ ಸ್ವಲ್ಪ ಕುದಿಸೋಕ್ಕೆ ಇಟ್ಕೊಳ್ಳೋಣ. ಸ್ವಲ್ಪ ಕುದಿಬೇಕು, ಅದು ಚೆನ್ನಾಗಿ ಒಂದು ಕುದಿ ಬರಬೇಕು. ಇಲ್ಲಿ ನಿಮ್ಮ ಮಿಕ್ಸಿ ಜಾರ್ಗೆ ಒಂದು ಸ್ವಲ್ಪ ಕೊಬ್ಬರಿ ತುರಿ ಮತ್ತು ಕೊಬ್ಬರಿ ಚೂರು ಮತ್ತು ಗೋಡಂಬಿನೇ ಹಾಕ್ಕೊಂಡು ಸ್ವಲ್ಪ ತರಿತರಿಯಾಗಿ ರುಬ್ಕೊಳ್ತೀನಿ. ಇದನ್ನು ತರಿ ತರಿದಾಗಿ ರುಬ್ಬಿದ ನಂತರ ಹಾಲು ಕುದಿತಿರೋ ಹಾಲಿಗೆ ಅದನ್ನು ಮಿಶ್ರಣ ಮಾಡ್ಕೊಳ್ಳೋಣ. ಅದೇ ನಂತರ ಸಕ್ಕರೆಗೆ ನಮಗೆ ಎಷ್ಟು ಸ್ವೀಟ್ ಬೇಕೋ ಅದು ನೋಡಿಕೊಂಡು ಸಕ್ಕರೆ ಹಾಕ್ಕೊಳ್ಳೋಣ. ಸಕ್ಕರೆ ಹಾಕೊಂಡ ನಂತರ ಒಂದು ಕುದಿ ಬರ್ಸ್ಬೇಕು. ಈ ಥರ ಗಟ್ಟಿಗೆ ಬರುತ್ತೆ, ತುಂಬ ರುಚಿಕರವಾಗುತ್ತೆ, ಸ್ಮೆಲ್ ತ ಅಷ್ಟೇ ಘಮ ಘಮ ಅಂತಿರುತ್ತೆ. ಅದಾದ ನಂತರ ನಾವಿಲ್ಲಿ ಏನು ರೋಸ್ಟ್ ಮಾಡಿಟ್ಟಿದ್ವಲ್ಲ ಅದನ್ನು ಒಂದು ಬ್ರೆಡ್ನ ಹಾಕ್ಕೊಂಡು ಅದ್ರ ನಡುವೆ ಈ ಥರ ಹಾಕ್ಕೊಳ್ಬೇಕಾಗುತ್ತೆ. ಇದು ಸ್ವೀಟ್ನ ಏನು ರೆಡಿ ಮಾಡ್ಕೊಳ್ತಿದ್ದು ಇದು ಒಂದು 2ರಿಂದ 3 ನಿಮಿಷದಲ್ಲಾಗುತ್ತೆ, ಫಾಸ್ಟಾಗಿ ಆಗುತ್ತೆ, ಮಕ್ಳಿಗೂ ಸಹ ತುಂಬ ಇಷ್ಟ ಆಗುತ್ತೆ. ಈ ಥರ ಮಾಡಿಕೊಂಡು ಮತ್ತೆ ಇನ್ನೊಂದು ಸ್ವಲ್ಪ ಹಾಕ್ಕೊಳ್ಬೇಕಾಗುತ್ತೆ. ಇದೇ ಥರ ಮಾಡ್ಕೊಳ್ಳಿ, ತುಂಬ ರುಚಿಕರವಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ, ಮಕ್ಕಳು ಸಹ ತುಂಬ ಇಷ್ಟಪಡ್ತಾರೆ. ಹಾಗೆ ನನ್ನ ಚಾನಲ್ ಹಾಗೆ ನೋಡ್ತೇವೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ. ತುಂಬ ರುಚಿಕರವಾಗಿರುತ್ತೆ, ಇದೊಂದು ಸತಿ ಟ್ರೈ ಮಾಡಿ ನೋಡಿ. ಈ ಥರ ಮಾಡಿಕೊಂಡು ಕೈಯಲ್ಲಿ ಹಿಡ್ಕೊಂಡು ತಿನ್ನೋಕ್ಕಾಗೋದಿಲ್ಲ, ಇದು ಸ್ಪೂನಲ್ಲಿ ಈ ಥರ ಕಟ್ ಮಾಡಿಕೊಂಡು ತಿಂತಾ ಬಂದರೆ ತುಂಬ ಅಂದರೆ ತುಂಬ ರುಚಿಕರವಾಗಿರುತ್ತೆ. ನನ್ನ ಪಾಪು ಅಂತೂ ತುಂಬ ಇಷ್ಟಪಟ್ಟ, ತಿಂದ್ಬಿಟ್ಟು ತುಂಬ ಇಷ್ಟಪಟ್ಟ. ನಾನು ಫಸ್ಟ್ ಟೈಮ್ ಮಾಡಿದ್ದು, ತುಂಬ ರುಚಿಯಾಗಿತ್ತು ಇದು. ಒಮ್ಮೆ ನೀವು ಸಹ ಟ್ರೈ ಮಾಡಿ. Thank you for the watching. Bye.